Welcome back to the channel. ನಾನು ನಿಮಗೆ ಇಲ್ಲಿ ಒಂಥರ ಬೇಸಿಗೆಯಲ್ಲಿ ಸಮ್ಮರಲ್ಲಿ ಯಾವ ಥರ ಇದು ಫೇಸ್ ನಾವು ಇದು ಮಾಡ್ಕೋಬೋದು, ಕ್ಲೆನ್ಸಿಂಗ್, ಸ್ಕ್ರಬ್ಬಿಂಗ್ ಆ್ಯಂಡ್ ಫೇಶಿಯಲ್ ಆ ಥರದ್ದೆಲ್ಲ ಯಾವ ಥರ ಮಾಡ್ಬೋದು ಅಂತ. ಫಸ್ಟ್ ನಾನಿಲ್ಲಿ ಫೇಸ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನೀಟಾಗಿ. ನೀವು ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀರಾ ಅದರ ಮೇಲೆ ಇದು. ನಾನು ಕೇಸರ್ ಫೇಸ್ ವಾಶ್ ಯೂಸ್ ಮಾಡ್ತೀನಿ. ನಿಮ್ಮ ನಿಮ್ಮ ಸ್ಕಿನ್ನಿಗೆ ಯಾವ್ದು ಸೂಟ್ ಆಗುತ್ತೆ ಅದನ್ನು ಯೂಸ್ ಮಾಡ್ಕೊಂಡ್ರೆ ಆಯಿತು. ಸೊ ಅದನ್ನ ಯೂಸ್ ಮಾಡಿಕೊಂಡು ಇದು ಮಾಡಿದ್ದೀನಿ. ಫಸ್ಟ್ ಸ್ಟೆಪ್ ಯಾವತ್ತು ಕ್ಲೆನ್ಸಿಂಗ್ ನಾವು ಮಾಡೋದು. ತುಂಬ ಥರ ಕ್ಲೆನ್ಸಿಂಗ್ ಮಾಡ್ಬೋದು. ಇದ್ರ ಮೊದಲೇ ನಾನು ವೀಡಿಯೋ ಹಾಕಿದ್ದೆ, ಬೇರೆ ಬೇರೆ ಟೈಪ್ beautytips ಎಲ್ಲ ಹಾಕಿದ್ದೆ. ನಾನು ಯಾವ ಥರ ಮಾಡ್ಕೊತೀನಿ ಅಂತ ನಾನು ಹಾಕ್ಕೊಳ್ತೀನಿ. Because ಆಫೀಸ್ಗೆಲ್ಲ ಹೋಗ್ತೀವಿ, ಸೊ ಇದಾಗತ್ತೆ, ಟ್ಯಾನ್ ಆಗತ್ತೆ, ತುಂಬ ಏನು ಪಿಂಪಲ್ಸ್ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ. ಸೊ ಈಗ ಈ ಕಪ್ಪಲ್ಲಿ ನಾನು ಒಂದು ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ಬರೀ ಹಾಲಷ್ಟೇ ತೊಗೊಂಡಿದ್ದೀನಿ, ಬೇರೆ ಏನೂ ತೊಗೊಳ್ಳಿಲ್ಲ ಇದರಲ್ಲಿ. ನೀವು ಮೊಸರಲ್ಲೂ ಕ್ಲೆನ್ಸಿಂಗ್ ಮಾಡ್ಬೋದು. ಫಸ್ಟ್ ಫೇಸ್ ವಾಶ್ ಮಾಡ್ಕೋಬೇಕು. ಏನಾದ್ರು ಪಾರ್ಟಿಕಲ್ಸ್ ಎಲ್ಲ ಇದ್ದರೆ ಹೋಗುತ್ತೆ. ಒಂದು ಕಾಟನ್ ತೊಗೋಬೇಕು. ಈ ಥರ ಕಾಟನ್ ತೊಗೊಂಡು ಇದನ್ನು ನೀಟಾಗಿ ಈ ಥರ ಬ್ಲೆಂಡ್ ಮಾಡಬೇಕು ಈ ಥರ ಫೇಸಿಗೆ. ಇದು ಕ್ಲೆನ್ಸಿಂಗ್. ಸೊ ನಮಗೆ ಹಾಲಲ್ಲಿ ತುಂಬ ಬೆನಿಫಿಟ್ಸ್ ಇದೆ. ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ನೆಕ್ಸ್ಟ್ ವಿಡಿಯೋ ಮಾಡ್ತಾ ಮಾಡ್ತಾ ಹೇಳ್ತಾ ಹೋಗ್ತೀನಿ.
ಸೊ ನಾನೊಂದು ಸ್ವಲ್ಪ ಹಾಲಷ್ಟೇ ತೊಗೊಂಡಿರೋದು. ಹಾಲು ತೊಗೊಂಡು ಈ ಥರ ತುಂಬ ಮಸಾಜ್ ಮಾಡಬೇಕು ಆ್ಯಕ್ಚುಲಿ. ಆ್ಯಂಡ್ ಕ್ಲೆನ್ಸಿಂಗಿಗೆ ಹಾಲಿನ ಬದಲು ನಾವು ಮೊಸರು ಕೂಡ ತೊಗೋಬೋದು. ಹಾಗೆ ತುಂಬಾ ಬೇರೆ ಬೇರೆ ಇದೆ. ನಾನು ಹಳೆ ವೀಡಿಯೋಸಲ್ಲಿ ತುಂಬ skincare ಎಲ್ಲ ಮಾಡಿದ್ದೀನಿ, ಹೇರ್ ಕೇರ್ ಎಲ್ಲ. ಸೊ ಇದು ನಮಗೆ ಸಮ್ಮರಲ್ಲಿ ಒಂಥರ ನಮಗೆ ಏನಂದರೆ ನಮ್ಮ ಸ್ಕಿನ್ ತುಂಬ ಅಂದರೆ ಮೇಂಟೈನ್ ಮಾಡಬೇಕಾಗತ್ತೆ, ನೀಟಾಗಿ ಇದು ಮಾಡಬೇಕು. ಇದರಲ್ಲಿ ನಾನು ಏನೇನು ಅಂತೇಳಿ ಸಬ್ ಟೈಟಲ್ ಹಾಕಿದ್ದೀನಿ. ನಮ್ಮ ಗ್ಲೋ ಇಂಪ್ರೂವ್ ಮಾಡುತ್ತೆ ಅಂದರೆ ನಮ್ಮ ಸ್ಕಿನ್ನಿದ್ದು, ಹಾಗೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇದೆ, ಹಾಗೆ ಆ್ಯಕ್ನೆ ಇದ್ದರೆ ಫೈಟ್ ಮಾಡುತ್ತೆ ಅದ್ರ ಜೊತೆ, ಹಾಗೆ ಇಂಪ್ಯೂರಿಟೀಸ್ ಏನಾದರೂ ಇದ್ದರೂ ಕೂಡ ಹೊರಗಡೆ ಬರುತ್ತೆ. ಫಸ್ಟ್ ಕ್ಲೆನ್ಸ್ ಮಾಡಬೇಕು. ಅದೆಲ್ಲದರೂ ಮಾಡೋ ಮೊದಲು ನಾವು ಫೇಸ್ನ ನೀಟಾಗಿ ವಾಶ್ ಮಾಡ್ಕೋಬೇಕು. ನೀವು ಯಾವುದು ಫೇಸ್ ವಾಶ್ ಯೂಸ್ ಮಾಡ್ತೀರೋ ಅದನ್ನಷ್ಟೇ ಯೂಸ್ ಮಾಡಿದ್ರಾಯಿತು. ಅದನ್ನು ಯೂಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಬಿಡಬೇಕು, ಅದು ಡ್ರೈ ಆಗಬೇಕು.
ನಿಮಗೆ ನಾನು ಕ್ಲೆನ್ಸಿಂಗ್ಗೆ ಅಪ್ಲೈ ಮಾಡ್ತಾ ಮಾಡ್ತಾ ಹಾಲಿಂದ ಯಾವ್ದ್ಯಾವುದು ಉಪಯೋಗ ಇದೆ ಅದೆಲ್ಲ ಹೇಳಿದ್ದೀನಿ. ಸೊ ಏನಂದರೆ ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಈ ಥರ ಅಪ್ಲೈ ಮಾಡ್ಕೊಂಡು ಸ್ವಲ್ಪ ಡ್ರೈ ಆಗಲಿ, ಒಂದು 5 to 10 minutes ಆದಮೇಲೆ ಅದನ್ನು ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡ್ಮೇಲೆ ಸ್ಕ್ರಬ್ಬಿಂಗಿಗೆ ಯಾವ್ದ್ಯಾವುದು ನಾನು ಯೂಸ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ತುಂಬ ಟೈಪ್ಸ್ ಆಫ್ ಇದು ನಾವು ಯೂಸ್ ಮಾಡ್ಬೋದು. ನಿಮಗೆ ಯಾವ ಥರದ್ದು ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಕೇಳಿದರೆ ನಾನು ನಿಮ್ಗೆ ಖಂಡಿತ ತಿಳಿಸ್ಬೋದು. ಈಗ ನಾನು ಯಾವ ಥರ ಮಾಡ್ಕೊತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಎಂಡ್ವರೆಗೂ ನೋಡಿ, ಮಿಸ್ ಮಾಡದೆ ಯಾವ ಥರ ವೀಡಿಯೋಸ್ ಅಂದರೆ ಯಾವ ಥರ ನಾನು ಬೇಸಿಗೆಯಲ್ಲಿ ನನ್ನ skincare ಮಾಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು.
ಸೊ ಕ್ಲೆನ್ಸಿಂಗ್ ಆದಮೇಲೆ ಸ್ಕ್ರಬ್ಬಿಂಗ್ ಮಾಡಬೇಕು. ಸ್ವಲ್ಪ ಹಾಲು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಕಾಫಿ ಪೌಡರ್ ತೊಗೊಂಡಿದ್ದೀನಿ. ಯಾವುದಾದ್ರೂ ಕಾಫಿ ಪೌಡರ್ ತೊಗೊಳ್ಬೋದು ನೀವು ಯಾವುದು. ಹಾಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಸ್ಕ್ರಬ್ಬಿಂಗಿಗೆ ಶುಗರು ಅಥವಾ ಇದು ಏನು ಕಾಫಿ ಪೌಡರ್ ತೊಗೋಬೋದು. ಹಾಗೆ ಒಂದು ಸ್ವಲ್ಪ ಟರ್ಮೆರಿಕ್ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದೆಲ್ಲದ್ರದ್ದು ಉಪಯೋಗ ಹೇಳ್ತೀನಿ ನಾನು.
ನಾವು ಸಕ್ಕರೆ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಸಕ್ಕರೆ ಹಾಕ್ಕೊಂಡಿಲ್ಲ, ಕಾಫಿ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆ ಕಡಲೆ ಹಿಟ್ಟು, ಹಾಲು, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಸ್ಕ್ರಬ್ಬಿಂಗ್ ಪ್ಯಾಕ್. ಇದು ನೀಟಾಗಿ ಮಿಕ್ಸ್ ಮಾಡಿ ಪೇಸ್ಟ್ ಥರ ಆಗಬೇಕಿದು. ನೀಟಾಗಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಇದನ್ನು. ಸೊ ಇಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನ ಪ್ರಿಪೇರ್ ಮಾಡಿಕೊಂಡು ಇದು ಮಾಡಬೇಕು. ಕಾಫಿ ಪೌಡರ್ ಅಂತೂ ಸ್ಕ್ರಬ್ಬಿಂಗಿಗೆ ನಮಗೆ ಪೆಡಿಕ್ಯೂರ್ ಮಾಡಬೇಕಾದ್ರೆ ಎಲ್ಲ ಹೇಳಿ ಮಾಡಿಸಿರೋ ಅಂಥ ಒಂದು ಇದು ಏನು ಇಂಗ್ರೀಡಿಯೆಂಟ್ ಅದು. ನಾವು ಸ್ಕ್ರಬ್ಬಿಂಗಿಗೆ ಸಕ್ಕರೆ ಕೂಡ ಯೂಸ್ ಮಾಡ್ಬೋದು. ನಾನು ಈ ಸತಿ ಮಾಡ್ತಾಯಿಲ್ಲ, ಬಟ್ ಕೆಲವೊಂದು ಸತಿ ನಾನು ಮಾಡಬೇಕಾದ್ರೆ ನಿಮಗೆ ಹೇಳಿದ್ದೀನಿ ಸಕ್ಕರೆ ಯೂಸ್ ಮಾಡ್ಬೋದು ಅಂತ. ಕಡಲೆ ಹಿಟ್ಟಿಂದ, ಕಾಫಿ ಪೌಡರಿಂದ, ಟರ್ಮೆರಿಕ್ಕಿಂದ ಎಲ್ಲ ತುಂಬ ಉಪಯೋಗ ಇದೆ. ಟರ್ಮೆರಿಕ್ ಅಂತೂ ಅನ್ವಾಂಟೆಡ್ ಹೇರ್ಸ್ ಇದ್ರೆಲ್ಲ ತುಂಬ ಇದು ಮಾಡುತ್ತೆ.
ಸೊ ಎಸ್, ಈಗ ಕ್ಲೆನ್ಸಿಂಗ್ ಆಗಿ ನಾನು ನೆಕ್ಸ್ಟ್ ಸ್ಟೆಪ್ ಸ್ಕ್ರಬ್ಬಿಂಗ್. ಸ್ಕ್ರಬ್ಬಿಂಗಿಗೆ ಏನೆಲ್ಲ ಹಾಕಿದ್ದೀನಿ ಅಂತ ನಾನು ನಿಮಗೆ ತೋರಿಸಿದ್ದೀನಿ ಅಲ್ವಾ, ಸ್ಕ್ರಬ್ಬಿಂಗಿಗೆ ಯಾವುದೆಲ್ಲ ಹಾಕಿದ್ದೀನಿ ಅಂತೇಳಿ. ಸೊ ಇಲ್ಲಿ ಇದು ರೆಡಿ ಇದೆ. ಪ್ರತಿ ಸತಿನೂ ಫೇಸ್ ವಾಶ್ ಮಾಡ್ಕೋಬೇಕು ನೀಟಾಗಿ. ಸೊ ಅವಾಗ ಯಾಕಂದರೆ ನಾವು ತುಂಬ ಬಿಸಿಲು ಹೊರಗಡೆ ಹೋಗ್ತೀವಿ, ಟ್ಯಾನ್ ಆಗುತ್ತೆ, ಪಿಂಪಲ್ ಆಗುತ್ತೆ. ಎಷ್ಟೊಂದು ಸತಿ ಫೇಸ್ ವಾಶ್ ಮಾಡ್ಕೊಂಡ್ರೂ ಫುಲ್ ಡೇ ಹೊರಗಡೆ ಇರ್ತೀವಿ. ಸೊ ಹಾಗಾಗಿ ಸಮ್ಮರಲ್ಲಿ ತುಂಬ ಕೇರ್ ಮಾಡಬೇಕಾಗತ್ತೆ ನಮ್ಮ ಸ್ಕಿನ್ನನ್ನು. ತುಂಬಾ ಏನಂತಾರೆ, ಎಷ್ಟು ಇದು ಮಾಡಿಕೊಂಡ್ರೂ ಸಾಕಾಗಲ್ಲ. ಸೊ ಇದಕ್ಕೆ ನಾನು ಸ್ವಲ್ಪ ಹಾಲು ತೊಗೊಂಡಿದ್ದೀನಿ, ನಿಮಗೆ ಫೋಟೋ ಹಾಕಿದ್ದೀನಲ್ಲ, ಹಾಲು ಹಾಗೆ ಕಾಫಿ ಪೌಡರ್ ಸ್ವಲ್ಪ. ಕಾಫಿ ಪೌಡರ್ ಸ್ಕ್ರಬ್ಬಿಂಗ್ ಇದು ಮೇಯ್ನ್ ಇಂಗ್ರೀಡಿಯೆಂಟ್. ಯಾವತ್ತು ಕಾಫಿ ಪೌಡರ್, ಈಗ ನಾವು ಪಾರ್ಲರಿಗೆ ಹೋದ್ರೂ ಅವರು ಆ ಥರದ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡ್ತಾರೆ. ಆ್ಯಂಡ್ ಕಡಲೆ ಹಿಟ್ಟು ಆ್ಯಂಡ್ ಅರಿಶಿನ ಪುಡಿ, ಇದು ಮನೇಲೇ ಮಾಡಿರೋಂಥ ಅರಿಶಿನ ಪುಡಿ. ಸೊ ಹಾಗಾಗಿ ಸೊ ಆದಷ್ಟು ನ್ಯಾಚುರಲ್ ಆಗಿರೋಂಥದ್ದನ್ನು ಯೂಸ್ ಮಾಡಿದ್ರೆ ಒಳ್ಳೇದು. ಬಟ್ ಎಲ್ಲ ಸತಿ ಸಿಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ನಮ್ಮ ಹತ್ರ ಏನಿದೆ ಅದನ್ನು ಯೂಸ್ ಮಾಡ್ಕೋಬೋದು. ಸೊ ಇವಾಗ ನಾನು ಸ್ಕ್ರಬ್ಬಿಂಗ್ ಸ್ಟೆಪ್ ಹಾಕ್ತೀನಿ. ಇದನ್ನು ನಾವು ಕೈಯಲ್ಲೇ ಮಾಡ್ಕೋಬೋದು, ಅದಕ್ಕೆ ಏನೋ ಕಾಟನ್ ಬೇಕು ಅದು ಇದೆಲ್ಲ ಅದು ಸ್ಕ್ರಬ್ಬಿಂಗ್ ಮೆಟೀರಿಯಲ್ ಇದ್ದರೆ ಅದನ್ನು ಯೂಸ್ ಮಾಡುವ. ನನ್ನ ಹತ್ರ ಇದೆ, ಬಟ್ ಕೈಯಲ್ಲೇ ಮಾಡಿಕೊಂಡ್ರೆ ಚೆನ್ನಾಗೊಂದು ಫೇಸಿಗೆ ಮಸಾಜ್ ಸಿಗತ್ತೆ ಅಂತ ಹೇಳ್ಬಿಟ್ಟು ನಾನು ಹೀಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದರ ಯೂಸ್ ಎಲ್ಲ ನಾನು ನಿಮಗೆ ಅಪ್ಲೈ ಮಾಡ್ತಾ ಮಾಡ್ತಾ ಹೇಳ್ತೀನಿ.
ಸೊ ಕಾಫಿ ಪೌಡ್ರಲ್ಲಿ ಅದು ಡೆಡ್ ಸ್ಕಿನ್ ಇದ್ದರೆ ರಿಮೂವ್ ಮಾಡುತ್ತೆ, ಹಾಗೆ ಇಂಪ್ಯೂರಿಟೀಸ್ ನಮ್ಮ ಸ್ಕಿನ್ ಒಳಗಡೆ ಪೋರ್ಸ್ ಒಳಗಡೆ ಇಂಪ್ಯೂರಿಟೀಸ್ ಇದ್ದರೆ ಇದು ಮಾಡುತ್ತೆ. ಹಾಗೆ ಏನಾದರೂ ಮಾರ್ಕ್ ಆಗಿದ್ದರೆ, ಏನಾದರೂ ಡಾರ್ಕ್ ಮಾರ್ಕ್ ಎಲ್ಲ ಇದ್ದರೆ ಅದನ್ನು ಲೈಟ್ ಮಾಡುತ್ತೆ ಹೋಗ್ತಾ ಹೋಗ್ತಾ. ಹಾಗೆ ತುಂಬಾ ಇದೆ. ಟರ್ಮೆರಿಕ್ ಎಕ್ಸ್ಟ್ರಾ ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡುತ್ತೆ. ನಮಗೇನಾದ್ರು ಗಾಯ ಆಗಿದ್ದರೆ ಮುಖದಲ್ಲಿ ಅದನ್ನು ಹೀಲ್ ಮಾಡುತ್ತೆ. ಈಗ ಡ್ರೈ ಸ್ಕಿನ್ ಇರೋರಿಗೆ ಅದನ್ನು ಮಾಯ್ಶ್ಚರೈಸ್ ಆಗಿ ಇಟ್ಕೊಳ್ಳೋಕ್ಕೂ ಹೆಲ್ಪ್ ಆಗುತ್ತೆ. ಹಾಗೆ ಬೇಸನ್ ಕೂಡ ಅಷ್ಟೇ, ಡರ್ಟ್ ಡೆಡ್ ಸ್ಕಿನ್ ಇದ್ದರೆ ರಿಮೂವ್ ಮಾಡುತ್ತೆ, ನಮ್ಮ ಲೈಟ್ ಮಾಡುತ್ತೆ, ಲೈಟನ್ ಎಫೆಕ್ಟ್ಸ್ ಕೊಡುತ್ತೆ. ಹಾಗೆ ಡಾರ್ಕ್ ಸ್ಪಾಟ್ಸ್ ಇದ್ದರೆ ಅದನ್ನು ಕೂಡ ರಿಮೂವ್ ಮಾಡುತ್ತೆ. ಕಾಫಿ ಪೌಡ್ರಿಂದ ಅಂತೂ ತುಂಬಾ ನಿಮಗೆ ಏನು ಬೆನಿಫಿಟ್ಸ್ ಇದೆ. ಅದನ್ನು ಎಷ್ಟು ನಾವು ವಾರದಲ್ಲಿ ಒಂದು ಸತಿ, ಒಂದು 2-3 ಸತಿ ಯೂಸ್ ಮಾಡಿದ್ರಂತೂ ತುಂಬ ಇಂಪ್ಯೂರಿಟೀಸ್ ಏನಾದರೂ ಸ್ಕಿನ್ನಲ್ಲಿದ್ದರೆ ತುಂಬ ಇದಾಗುತ್ತೆ, ಸ್ಕ್ರಬ್ಬಾಗಿ ಹೋಗುತ್ತೆ. ಸ್ವಲ್ಪ ತಿಕ್ಕಾಗಿರುತ್ತಲ್ವ, ನಾವೇನಾದರೂ ಸಕ್ಕರೆ ಈ ಥರದ್ದೆಲ್ಲ ಇದು ಮಾಡಿದರೆ ಸ್ಕ್ರಬ್ಬಿಂಗಿಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಥರ ಮಸಾಜ್ ಮಾಡ್ಕೋಬೇಕು ನೀಟಾಗಿ. ನಾನೆಲ್ಲ ಸ್ಕ್ರೀನಲ್ಲಿ ನಿಮಗೆ ಸಬ್ ಟೈಟಲ್ ಜೊತೆ ಮೆನ್ಷನ್ ಮಾಡಿದ್ದೀನಿ ಯಾವ ಥರ ಮಾಡಿದರೆ ಯಾವ ಥರ ಇದಾಗತ್ತೆ ಅಂತ ಹೇಳಿ ಎಲ್ಲ ಬಿಟ್ಟು ನಿಮಗೆ ತೋರಿಸಿದ್ದೀನಿ ನಾನು.
ಇವಾಗ ನಾನು ಒಂದು 2-3 ಮಿನಿಟ್ಸ್ ನಾನು ನೀಟಾಗಿ ಅದನ್ನ ಮಸಾಜ್ ಮಾಡಿಕೊಂಡೆ. ಸ್ಕ್ರಬ್ಬಿಂಗಿಗೆ ಯಾವತ್ತೂ ಸ್ವಲ್ಪ ತಿಕ್ಕಾಗಿ ಸಿಗೋವಂಥದ್ದು, ಲೈಕ್ ನಾವು ಕಾಫಿ ಪೌಡರ್ ಯೂಸ್ ಮಾಡ್ತೀವಲ್ಲ, ನೀವು ಇನ್ಸ್ಟೆಂಟ್ ಕಾಫಿ ಆದರೂ ಫಿಲ್ಟರ್ ಕಾಫಿ ಪೌಡರ್ ಯಾವುದಾದ್ರೂ ಯೂಸ್ ಮಾಡಿ. ಇದು ನಮಗೆ ಹೇಗೆ ಬೇಕಾ ಸಿಗತ್ತೆ ಹಾಗೆ, ಯಾವ ಥರ ಸಿಗತ್ತೆ ಆ ಥರ ಯೂಸ್ ಮಾಡಬೇಕಷ್ಟೆ. ಸ್ವಲ್ಪ ತಿಕ್ಕಾಗಿ ನಮಗೆ ಸ್ಕ್ರಬ್ ಮಾಡೋ ಅಂಥ ಇದಿದ್ದರೆ ಒಳ್ಳೆಯದು ನೀಟಾಗಿ. ಕಡಲೆ ಹಿಟ್ಟು, ಕಾಫಿ ಮತ್ತು ಅರಿಶಿನ ಪುಡಿ ಯೂಸ್ ಮಾಡೋದ್ರಿಂದ ನಾನು ಆವಾಗಲೇ ಹೇಳಿದೆ, ನಮಗೆ ಅನ್ವಾಂಟೆಡ್ ಹೇರ್ಸ್ ಇದ್ದರೆ ಅದು ರಿಮೂವ್ ಆಗುತ್ತೆ. ಅಂದರೆ ಒಂದೇ ದಿನಕ್ಕೆ ಅಥವಾ ಒಂದೇ ಸತಿಗೆ ರಿಮೂವ್ ಆಗಲ್ಲ. ಬಟ್ ಅರಿಶಿನ ಪುಡಿ ಯೂಸ್ ಮಾಡೋದ್ರಿಂದ ನಮಗೆ ಅನ್ವಾಂಟೆಡ್ ಹೇರ್ಸ್ ಇದ್ದರೆ ನಮಗೆ ಬಾಡೀಲಿ ಅಥವಾ ಫೇಸಲ್ಲಿ ಎಲ್ಲಾದರೂ ಕೈಯಲ್ಲಿ ಅಲ್ಲಿ ಇಲ್ಲಿ ನಾವು ಇದನ್ನು ಈ ಸ್ಕ್ರಬ್ಬಿಂಗನ್ನು ನಾವು ಇದು ವ್ಯಾಕ್ಸಿನ್ ಮಾಡಿದ ಮೇಲೆ ಕೈಗೂ ಯೂಸ್ ಮಾಡ್ಬೋದು. ನಮಗೆ ಕಾಲಿಗೆ ಪೆಡಿಕ್ಯೂರ್ ಮಾಡ್ತೀವಲ್ಲ, ಪೆಡಿಕ್ಯೂರ್ ಮೆನಿಕ್ಯೂರ್ ಅದು ಯಾವುದಕ್ಕಾದರೂ ಇದು ಪೆಡಿಕ್ಯೂರ್ ಮಾಡಬೇಕಾದ್ರೂ ಯೂಸ್ ಮಾಡ್ಬೋದು ಈ ಸ್ಕ್ರಬ್ಬಿಂಗನ್ನು. ನಾವು ತುಂಬ ಬೇರೆ ಬೇರೆ ಇದಕ್ಕೆ ಯೂಸ್ ಮಾಡ್ಬೋದು ಇದನ್ನು, ಈ ಸ್ಕ್ರಬ್ಬಿಂಗ್ ಮಿಕ್ಸ್ಚರ್ನ. ಸೊ ಹಾಗೆ ಇದು cleansing scrubbing step, second step ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಅಪ್ಲೈ ಮಾಡ್ಕೊಂಡು ಸ್ವಲ್ಪ ಡ್ರೈ ಆಗಬೇಕು, ಒಂದು ಕಾಲು ಗಂಟೆ 20 ನಿಮಿಷ ಬಿಡಿ ಹೀಗೆ. ಸೊ ಎಲ್ಲ ನೀಟಾಗಿ ಏನೇನು ಇದು ಪೋರ್ಸ್ ಇದ್ದರೆ ಅದೆಲ್ಲ ಕ್ಲೀನ್ ಆಗುತ್ತೆ ಒಂದು ಸತಿ. ಸೊ ಅಷ್ಟೊತ್ತು ಬಿಡಬೇಕು ಇದನ್ನು ಇವಾಗ. ಸೊ ಆಮೇಲೆ ಫೇಸ್ ವಾಶ್ ಮಾಡ್ಕೊಂಡು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ಸ್ಟೆಪ್ ಹೇಳೋಕ್ಕೆ. ಸೊ ಇವಾಗ ಸ್ಕ್ರಬ್ಬಿಂಗ್ ಇದಾಯಿತು, ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡ್ರಾಯ್ತು. ಫೇಸ್ ವಾಶ್ ಹಾಕಿ ಮಾಡಿದರು ಓಕೆ, ಹಾಗೆ ಮಾಡಿದರು ಓಕೆ, ನೀಟಾಗಿ ಮಾಡ್ಕೊಂಡ್ರಾಯ್ತು. ಈ ಥರ ಫೇಸ್ ವಾಶು ನಿಮಗೆ ಗೊತ್ತಾಗತ್ತೆ ಫೇಸ್ ನೋಡಬೇಕಾದ್ರೆ ಡಿಫ್ರೆನ್ಸಸ್ಸು. ಅಂದರೆ ತಕ್ಷಣಕ್ಕೆ ಗೊತ್ತಾಗಲ್ಲ ಎಲ್ಲನೂ, ಒಂದೇ ಸತಿ ಅಥವಾ ಒಂದು ವೀಕ್ಲಿ 2-3 ಸತಿ ಈ ಥರ ಎಲ್ಲ ಮಾಡಿಕೊಂಡ್ರೆ, ರೆಗ್ಯುಲರಾಗಿ ಮಾಡ್ಕೊಳ್ತಾ ಇದ್ದರೆ ನಮಗೆ ನಮ್ಮ ಸ್ಕಿನ್ನಲ್ಲಿ ಚೇಂಜಸ್ ಗೊತ್ತಾಗತ್ತೆ. ನಾನು ಆಗಲೇ ಹೇಳಿದೆ ನಿಮಗೆ ಕಾಫಿ ಪೌಡ್ರಿಂದ ತುಂಬ ಏನಾದರೂ ಇಂಪ್ಯೂರಿಟೀಸ್ ಇದ್ದರೆ ನಮಗೆ ನೋಡಿ ಒಂಥರ ಬ್ಲ್ಯಾಕ್ ಹೆಡ್ಸ್ ಇರುತ್ತೆ, ಹಿಂಗೆ ಮಾಡಿದರೆ ಒಂಥರ ಬ್ಲ್ಯಾಕ್ ಬ್ಲ್ಯಾಕಾಗಿ ಬರುತ್ತೆ. ಅದು ಆ ಥರ ಇಂಪ್ಯೂರಿಟೀಸ್ ಏನಾದರೂ ಪೋರ್ಸ್ ಒಳಗಡೆ ಎಲ್ಲ ಇದ್ದರೆ ಅದು ಕಾಫಿ ಪೌಡರ್ ಸ್ಕ್ರಬ್ಬಿಂಗಿಂದ ಮೇಯ್ನಾಗಿ ಅದು ರಿಮೂವ್ ಆಗುತ್ತೆ. ಯಾಕಂದರೆ ತಿಕ್ಕಾಗಿರುತ್ತಲ್ಲ ಕಾಫಿ ಪೌಡರ್, ಹೀಗೆ ಸ್ಕ್ರಬ್ ಮಾಡ್ತಾ ಮಾಡ್ತಾ ಅದು ನಮಗೆ ಎಲ್ಲ ರಿಮೂವ್ ಆಗುತ್ತೆ. ಸೊ ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ, ಫೇಸ್ ವಾಶ್ ಮಾಸ್ಕ್ ಏನಾದರೂ ಇದ್ದರೆ ಹಾಕ್ಕೊಳ್ಬೋದು ನೀವು, ಜೆಲ್ ಇದ್ದು ಫೇಸ್ ಮಾಸ್ಕ್ ಅಥವಾ ಮತ್ತೆ ಫೇಸ್ ಮಾಸ್ಕ್ ಮಾಡ್ಕೊಳ್ಳೋಣ ಥರ್ಡ್ ಸ್ಟೆಪ್ ಅಂದರೆ, ಇಲ್ಲಾಂದರೆ ಜೆಲ್ ಏನಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಥರ್ಡ್ ಸ್ಟೆಪ್ಪಿಗೆ ಇದು ನೀಮ್ ಜೆಲ್ ಯೂಸ್ ಮಾಡ್ತಾಯಿದ್ದೀನಿ. ಹಿಮಾಲಯ ಅವ್ರದ್ದು ನೀಮ್ ಜೆಲ್. ಇದು ಯಾವುದೇ ಪ್ರಮೋಷನ್ ಅಲ್ಲ, because ನಾನು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಅಲೋವೆರಾ ಜೆಲ್ ಮನೆಯಲ್ಲೇ ಇದ್ದರೆ, ಅಲೋವೆರಾ ಇದ್ದರೆ ಅದನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ಲಾಸ್ಟಿಗೆ ಏನು ಮಾಡಬೇಕು ಅಂದರೆ ಈ ಥರ ಜೆಲ್ ಹಾಕಿ, ಇದು ಮಾಯಿಶ್ಚರ್ ಮಾಡುತ್ತಲ್ಲ ನಮ್ಮ ಸ್ಕಿನ್ನಿಗೆ, ಮಾಯಿಶ್ಚರೈಸ್ ಆಗಿರೋಕ್ಕೆ ಚೆನ್ನಾಗಿ ಅನಿಸುತ್ತೆ ಬೇಸಿಗೆಯಲ್ಲೆಲ್ಲ. ಸೊ ತಂಪು ಅನಿಸುತ್ತೆ. ಇದಾದಮೇಲೆ ಲಾಸ್ಟ್ಲಿ ನಾವು ಈ ಜೆಲ್ನ ಇದು ಅಪ್ಲೈ ಮಾಡ್ಕೋಬೋದು, ನೀಮ್ ಜೆಲ್. ನಾನು ನೀಮ್ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ನೀಮ್ ಜೆಲ್ಲಿಗೆ ತುಂಬ ಬೆನಿಫಿಟ್ಸ್ ಇದೆ, ಅಲೋವೆರಾ ಜೆಲ್ಲಿಗೆ ಏನು ಬೆನಿಫಿಟ್ಸ್ ಇದೆಯೋ ಅದೇ ಥರ ಇದೊಂಥರ ಮಾಯಿಶ್ಚರ್ ಮಾಡುತ್ತೆ ಸ್ಕಿನ್ನ, ನೀಟಾಗಿ ಮಾಯಿಶ್ಚರ್ ಪ್ಯೂರಿಫೈ ಮಾಡುತ್ತೆ ನಮ್ಮ ಸ್ಕಿನ್ನನ್ನು, ಒಂಥರ ಸಾಫ್ಟಾಗಿ ಇಟ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇವಾಗ ಇದು ಲಾಸ್ಟ್ ಸ್ಟೆಪ್, ಫೈನಲ್ ಸ್ಟೆಪ್, ಇದು ಫೇಸ್ ಇದಕ್ಕೆ ನಮಗೆ ಕ್ಲೀನಿಂಗಿಗೆ. ಸೊ ಫೇಸ್ ಜೆಲ್ ಹಾಕಿದ ಮೇಲೆ, ನೀಮ್ ಫೇಸ್ ಜೆಲ್ ಹಾಕಿರೋದು, ಹಾಕಿದ ಮೇಲೆ ಫೇಸ್ ವಾಶ್ ಮಾಡಿದ್ರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಆ ತಕ್ಷಣವೇ ಒಂದು ಸ್ವಲ್ಪ ಗ್ಲೋ ಬಂದೇ ಬರುತ್ತೆ ನಮಗೆ ನಮ್ಮ ಇದರಲ್ಲಿ ಸ್ಕಿನ್ನಲ್ಲಿ. ತುಂಬ ಇದು ಟ್ಯಾನ್ ಇದ್ದರೆ ಹೋಗುತ್ತೆ. ಹಾಗೆ ನಾನು ಕಾಫಿ ಪೌಡರ್, ಟರ್ಮೆರಿಕ್, ಕಡಲೆ ಹಿಟ್ಟು ಅದರಲ್ಲಿ ಏನೇನು ಉಪಯೋಗ ಅಂತ ಕೂಡ ನಿಮಗೆ ಹೇಳಿದ್ದೀನಿ, ಏನೇನು ಬೆನಿಫಿಟ್ಸ್ ಇದೆ ಅಂತ. ಚೆನ್ನಾಗಿ ಮುಖ ತೊಳ್ಕೊಂಡು ಫೇಸ್ ಜೆಲ್ ಹಾಕಿದ್ಮೇಲೆ ಚೆನ್ನಾಗಿ ಮಾಯ್ಶ್ಚರೈಸ್ ಆಗಿರುತ್ತೆ ಸ್ಕಿನ್ನೆಲ್ಲ. ಆಮೇಲೆ ನೀವು ಯಾವುದಾದ್ರೂ ಕ್ರೀಮ್ ಹಚ್ಕೊಡ್ತಿದ್ದೀರಿ, ಈಗ ರಾತ್ರಿ ಮಲಗೋ ಮುಂಚೆ ನಾವು ಈ ಥರ skincare ಮಾಡ್ಕೊಂಡಿದ್ರೆ, ಸಂಜೆ ಹೊತ್ತಿಗೆ ಮಾಡ್ಕೊಂಡ್ರೆ ಮಲಗೋ ಮುಂಚೆ ಅಥವಾ ತಕ್ಷಣ ನಾವು ಯಾವುದಾದ್ರೂ ನಾವು ಯೂಸ್ ಮಾಡೋವಂಥ ಸ್ಕಿನ್ ಕ್ರೀಮ್ನ ಅಪ್ಲೈ ಮಾಡಿಕೊಂಡು ಮಲ್ಕೋಬೋದು. ನೀಟಾಗಿ ಚೆನ್ನಾಗಿ ಒಂಥರ ಸಾಫ್ಟ್ ಅನಿಸುತ್ತೆ. ಹಾಗೆ ನಮಗೂ ಅಷ್ಟೇ ಒಂಥರ ಪಾಸಿಟಿವ್ ಅನಿಸುತ್ತೆ. ಇಲ್ಲ ಸ್ಕಿನ್ನೆಲ್ಲ ಒಂಥರ ಇದು ಡೆಡ್ ಸ್ಕಿನ್ಸ್ ರಿಮೂವ್ ಆಗಿರುತ್ತೆ, ಹಾಗೆ ಇಂಪ್ಯೂರಿಟೀಸ್ ಏನಾದರೂ ಇದ್ದರೂ ಕೂಡ ರಿಮೂವ್ ಆಗಿರುತ್ತೆ. ನೀಟಾಗಿ ಈ ಥರ ಒರೆಸ್ಕೊಂಡು ನಾವು ಏನಾದರೂ ಕ್ರೀಮ್ ಇದ್ದರೆ ಅದನ್ನ ಹಚ್ಕೊಂಡು, ಸೊ ಈ ಥರ ಸಮ್ಮರಲ್ಲಿ ನಮ್ಮ ಸ್ಕಿನ್ನ ನಾವು ಈ ಥರ ಟ್ರೀಟ್ ಮಾಡ್ಕೊಳ್ಬೋದು. ಸೊ ಈ ಟೆಕ್ನಿಕ್ನ ಖಂಡಿತ ಟ್ರೈ ಮಾಡಿ. ನಾನು ಕಾಫಿ ಪೌಡ್ರಲ್ಲಿ ನಿಮಗೆ ತುಂಬಾ ಯೂಸ್ಫುಲ್ ಆಗುವಂತ ಹೇಳಿದ್ದೀನಿ. ವೀಕ್ಲಿ 2-3 ಟೈಮ್ಸ್ ಮಾಡಿದರೆ ಎಷ್ಟೊಂದು ಸ್ವಲ್ಪ ಬೇಕಾಗುತ್ತೆ. ವೀಕೆಂಡ್ಸಲ್ಲಿ ಮಾಡಿದ್ರೂ ಸಾಕಾಗತ್ತೆ. ಅಂದರೆ ಸ್ಯಾಟರ್ಡೆ ಸಂಡೇ 2 ದಿನ ಮಾಡಿ, ಹಾಗೆ ಆ ಥರ ಅಟ್ಲೀಸ್ಟ್ ಎಷ್ಟೊಂದು ಸ್ವಲ್ಪ ಸ್ವಲ್ಪ ಹೊತ್ತು ಬೇಕಾಗೋದು. ಟೋಟಲ್ ಒಂದು ಹಾಫ್ ಆ್ಯನ್ ಅವರ್ ಇದ್ದರೆ ಇದೆಲ್ಲ ಆಗಿ ಹೋಗುತ್ತೆ. ಮಾಡಿದರೆ ನಮಗೆ ನಮ್ಮ ಸ್ಕಿನ್ನ ತುಂಬ ಹೆಲ್ದಿಯಾಗಿ ಇಟ್ಕೊಬೋದು. ಇದು ನಮಗೆ ನಾನು ಆವಾಗಲೇ ಹೇಳ್ದಂಗೆ ನಾವು ವ್ಯಾಕ್ಸಿನ್ ಮಾಡಿದರೆ, ಲೆಗ್ಗಿಗೆ ಪೆಡಿಕ್ಯೂರ್ ಮಾಡಿದರೆ ಆ ಥರದಕ್ಕೆಲ್ಲನೂ ಯೂಸ್ ಮಾಡ್ಬೋದು. ಇದು ಚೆನ್ನಾಗಿ ಹೈಡ್ರೇಟ್ ಸ್ಕಿನ್ನೆಲ್ಲ ಚೆನ್ನಾಗಿರುತ್ತೆ. ಸೊ ಇದನ್ನ ನೀವು ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ನಿಮಗೆ ಯಾವ ಥರದ ವೀಡಿಯೋಸ್ ಬೇಕು, ಯಾವ ಥರದ skincare ಹಾಗೆ ಯಾವ ಥರದ ಹೇರ್ ಕೇರ್ ಬೇಕು ಅಂತ ಹೇಳಿದರೆ ನಾನು ಖಂಡಿತ ವೀಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಹಾಗಿದ್ರೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you, take care, bye bye.